ಎಚ್ಚರ ಎಚ್ಚರ! ಯಾರೆಲ್ಲ ಟ್ರಾವೆಲ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಮಾಡೋದನ್ನ ನಿಲ್ಲಿಸಿ. ಯಾಕಂದರೆ ಎಲ್ಲ ಕಡೆಯೂ ವಿಪರೀತವಾಗಿ ಮಳೆಯ ಆರ್ಭಟದಿಂದ ತುಂಬ ಕಡೆಯೂ ಲ್ಯಾಂಡ್ಸ್ಲೈಡು, ಫ್ಲಡ್ಡು ಸಿಕ್ಕಾಪಟ್ಟೆ ಆಗ್ತಾ ಇರುವಂಥದ್ದು. ದಯವಿಟ್ಟು ನಿಮ್ಮ ಟ್ರಾವೆಲ್ ಪ್ಲ್ಯಾನ್ಸ್ ಏನೇನಿದ್ರು ಎಲ್ಲನೂ ಪೋಸ್ಟ್ಪೋನ್ ಮಾಡಿ. ಕರ್ನಾಟಕದಲ್ಲಿ ಎಲ್ಲ ಕಡೆಯೂ ಆರೆಂಜ್ ಅಲರ್ಟ್ ಹಾಗೂ ಯೆಲ್ಲೋ ಅಲರ್ಟ್ನ ಘೋಷಣೆ ಮಾಡಿದ್ದಾರೆ. ಸಮುದ್ರಕ್ಕೆ ಇಳಿಯುವ ಮುನ್ನ ಸಾವಿರ ಸತಿ ಯೋಚನೆ ಮಾಡಿ, ಯಾಕಂದರೆ ಅಲೆ ಬಡಿತಗಳು ವಿಪರೀತವಾಗಿದೆ. ಹಾಗೆಯೇ ಹೊರ ರಾಜ್ಯದಲ್ಲೂ ಕೂಡ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಸೊ ಈ ವಿಡಿಯೋದಲ್ಲಿ ಎಲ್ಲೆಲ್ಲಿ ಆರೆಂಜ್ ಅಲರ್ಟ್, ಯೆಲ್ಲೋ ಅಲರ್ಟ್ ಘೋಷಣೆ ಆಗಿದೆ, ಹಾಗೆ ಈಗಿನ ಪರಿಸ್ಥಿತಿ, ಎಷ್ಟು ದಿನದವರೆಗೂ ಈ ಅಲರ್ಟ್ ಇರುತ್ತೆ, ಪ್ರತಿಯೊಂದನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಬೆಲ್ ಐಕಾನ್ನ ಒತ್ತಿ ಮಾಡುವಂಥ ವೀಡಿಯೋಸಿನ ನೋಟಿಫಿಕೇಷನ್ ನಿಮ್ಮ ಮೊಬೈಲಿಗೆ ಬರುತ್ತೆ. ಹಾಗೆಯೇ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ಹೌದು, ಈಗ ಆಷಾಢದಲ್ಲಿ ಗಾಳಿ ಬೀಸೋ ಕಾಲದಲ್ಲಿ ಇವಾಗ ಮಳೆ ಬರ್ತಾ ಇದೆ, ಏನು ಮಾಡೋಕ್ಕಾಗಲ್ಲ. ಬಟ್ ಹುಷಾರಾಗಿರಬೇಕು, ಯಾಕಂದರೆ ವಿಪರೀತವಾದ ಮಳೆ ಬರ್ತಾ ಇರುವಂಥದ್ದು. ಬಿಟ್ಟು ಬಿಡದೆ dakshina kannada, ಮಲೆನಾಡು ಪ್ರದೇಶ ಹಾಗೆಯೇ ಉತ್ತರ ಕರ್ನಾಟಕದಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇದೆ. ಆದರೆ ಬೆಂಗಳೂರಲ್ಲಿ ಬರೀ ತುಂತುರು ಮಳೆ ಬರ್ತಿದೆ. ಹಾಗೆ ಇಲ್ಲಿ ಹವಾಮಾನ ಕೂಡ ತುಂಬ ಚಳಿ ಚಳಿಯಾಗಿದೆ. ಮಳೆ ಇಲ್ಲ, ಬಟ್ ತುಂತುರು ಮಳೆ, ಸ್ವಲ್ಪ ಚಳಿ ಇರುವಂಥದ್ದು. ಬೇರೆ ಕಡೆ ಎಲ್ಲ ಸಿಕ್ಕಾಪಟ್ಟೆ ಮಳೆ ಆಗ್ತಾ ಇರುವಂಥದ್ದು. ಸೊ ಇವಾಗ ನಾನು ಹೇಳುವಂಥ ಒಂದಷ್ಟು ಜಾಗಗಳಲ್ಲಿ ಯಾವ ಯಾವ ಜಾಗದಲ್ಲಿ ಯೆಲ್ಲೋ ಅಲರ್ಟ್ ಅಂತ ಹೇಳ್ತೀನಿ. ಕರಾವಳಿ ಜಿಲ್ಲೆ dakshina kannada, udupi ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಆಗಸ್ಟ್ 2ರವರೆಗೂ ಮಳೆ ಇರುತ್ತೆ, ಬಟ್ ಈಗ 24 ಅವರ್ಸ್ ತನಕನೂ ಹೈ ಅಲರ್ಟ್ ಕೊಟ್ಟಿದ್ದಾರೆ. ಹಾಗೆಯೇ ನಮಗೆ ಯೆಲ್ಲೋ ಅಲರ್ಟು ಎಲ್ಲೆಲ್ಲಿ ಕೊಟ್ಟಿದ್ದಾರೆ ಅಂದರೆ ಬೆಳಗಾವಿ, dakshina kannada, ಒಳನಾಡು, ಹಾಸನ, ಕೊಡಗು ಜಿಲ್ಲೆಗಳಲ್ಲಿ ಸಿಕ್ಕಾಪಟ್ಟೆ ಮಳೆ ಆಗುತ್ತೆ. ಚಿಕ್ಕಮಗಳೂರು ಜುಲೈ 30ರವರೆಗೂ ನಿಮಗೆ ಹೈ ಅಲರ್ಟ್ ಘೋಷಣೆ ಆಗಿರುವಂಥದ್ದು. ಹಾಗಾಗಿ ಮೀನುಗಾರಿಕೆಗಳನ್ನ ಮಾಡೋದಿದ್ರೆ ದಯವಿಟ್ಟು ಸ್ವಲ್ಪ ದಿನ ನಿಲ್ಲಿಸಿ, ತುಂಬಾ ಮಳೆ ಆಗುತ್ತೆ. ಸೊ ದಯವಿಟ್ಟು ನಂತರ ಮಾಡ್ಕೋಬೋದು. ಆಮೇಲೆ ತುಂಬ ಫ್ಲಡ್ಗಳಾಗ್ತಾ ಇರುವಂಥದ್ದು, ಎಲ್ಲ ಕಡೆ ನದಿ ತುಂಬಿ ಹರಿತಾ ಇರುವಂಥದ್ದು. ಜೊತೆಗೆ ಕಾವೇರಿ ನದಿ ಕೂಡ ತುಂಬಿ ತುಳುಕ್ತಾಳೆ, ನೋಡೋದಕ್ಕೆ ನಿಜವಾಗ್ಲೂ ಕಾಣಿಸಲ್ಲ. ಜೊತೆಗೆ ಈಗ ಫಾಲ್ಸ್ಗಳಂತೂ ತುಂಬ ಚೆನ್ನಾಗಿ ಹರಿತಾ ಇದೆ. ಬಟ್ ಟೂರಿಸ್ಟ್ಗಳಲ್ಲಿ ಹೋಗಿ ಇದು ಮಾಡೋದಕ್ಕೆ ಎಲ್ಲ ಕಡೆಯೂ ನಿರ್ಬಂಧನೂ ಕೂಡ ಹಾಕಿರುವಂಥದ್ದು. ಲ್ಯಾಂಡ್ಸ್ಲೈಡ್ ಆಗಿರೋದ್ರಿಂದ ರೋಡ್ ಕೂಡ ಕ್ಲೋಸ್ ಆಗಿರುವಂಥದ್ದು. ಹಾಗಾಗಿ ಸದ್ಯಕ್ಕೆ ನೀವೆಲ್ಲೂ ಪ್ರವಾಸ ಮಾಡೋದು ಒಳ್ಳೆ ನಿರ್ಧಾರ ಅಲ್ಲ. ಸದ್ಯಕ್ಕೆ ಪೋಸ್ಟ್ಪೋನ್ ಮಾಡಿ, ಸ್ವಲ್ಪ ಕಮ್ಮಿ ಆದಮೇಲೆ ನಿಮಗೆ ಎಲ್ಲ ಕಡೆ ಓಪನ್ ಆದಮೇಲೆ ನೀವು ಟ್ರಾವೆಲ್ನ ಮಾಡ್ಬೋದು. ಯಾಕಂದರೆ ಎಲ್ಲಂದರಲ್ಲಿ ಲ್ಯಾಂಡ್ಸ್ಲೈಡ್ಗಳಾಗ್ತಾಯಿದೆ. ಇವತ್ತು ಆಲ್ರೆಡಿ ಕೇರಳದಲ್ಲಿ 43 ಜನರ ಒಂದು ಏನೋ ಡೆತ್ ಕೂಡ ಆಗಿರುವಂಥದ್ದು ನೀವು ನ್ಯೂಸ್ನ ಗಮನಿಸಿದರೆ. ಹಾಗಾಗಿ ಟ್ರಾವೆಲ್ ಪ್ಲ್ಯಾನ್ಸ್ನ ಕ್ಯಾನ್ಸಲ್ ಮಾಡಿ, ಆದಷ್ಟು ನಿಮ್ಮ ಮನೆಗಳಲ್ಲಿರಿ. ಹಾಗೆಯೇ ಸ್ವಲ್ಪ ಸೇಫ್ಟಿ ಪ್ರಿಕಾಷನ್ಸ್ಗಳನ್ನ ತಗೊಳ್ಳಿ. ಮನೆಯ ಸುತ್ತಮುತ್ತ ವಾತಾವರಣ ಹೇಗಿದೆ ಅಂತ ಹೇಳಿ, ಮಳೆ ಜಾಸ್ತಿ ಆಗೋದಾದರೆ ದಯವಿಟ್ಟು ಅಲ್ಲಿಂದ ಶಿಫ್ಟ್ ಆಗೋ ಪ್ರಯತ್ನನ ಈಗಿಂದನೇ ಮಾಡಿ, ಹುಷಾರಾಗಿರಿ. ಹಾಗೆಯೇ ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ, ಯಾಕಂದರೆ ಆರೆಂಜ್ ಅಲರ್ಟ್, ಯೆಲ್ಲೋ ಅಲರ್ಟ್ ಎಲ್ಲೆಲ್ಲಿ ಘೋಷಣೆ ಆಗಿದೆ ಅಂತ ಅವ್ರಿಗೂ ಕೂಡ ಮಾಹಿತಿ ಸಿಗುತ್ತೆ.